ಇಲ್ಲ, ನಾನು ಗೆದ್ದಿದ್ದೀನಿ.
ಸರ್
ಒಂದು ಹದಿನೈದು ಹದಿನಾರು ಓಟಲ್ಲಿ ಗೆದ್ದಿರ್ಬೇಕು.
ಸರ್, ನಿಮ್ ಸೋಲ್ಸೋದಕ್ಕೆ ತುಂಬಾ ಜನ ಶಾಸಕರೆಲ್ಲ
ತುಂಬಾ ಪ್ರಯತ್ನ
ನಾನೇ
ಪ್ರಯತ್ನ ಪಟ್ರಂತೆ.
ಪಟ್ಟರು
ನಾನು ಹೇಳೋದು ಕೇಳಪ್ಪ, ನಾನು ಇಷ್ಟೇ ಹೇಳೋದು ಮಾಧ್ಯಮ ಸೋಲ್ಸೋ ಪ್ರಯತ್ನ ಇದ್ದೇ ಇರ್ತದೆ. ಅಭ್ಯರ್ಥಿ ನಮ್ಮ ವಿರುದ್ಧವಾಗಿದ್ದಾಗ ಇದ್ದೇ ಇರ್ತದೆ. ಒಂದು. ಎರಡನೇದು, ನಾನು ಕಂಡು ಕೇಳಿದಂಥ ಘಟನೆಗಳು ಈ ಎಲೆಕ್ಷನಲ್ಲಿ ನೋಡಿ. ಎಲೆಕ್ಷನ್ ಹಿಂದಿನ ದಿವಸ ನಮ್ಮನೆ ರೈಡ್ ಮಾಡುವಂಥದ್ದು ಎಲ್ಲ ಘಟನೆಗಳು ನಡೆದಿದೆ. ನನಗೆ ಯಾವುದಕ್ಕೂ ಬೇಜಾರಿಲ್ಲ. ವೈಯಕ್ತಿಕವಾಗಿ ರಾಜಕಾರಣದಲ್ಲಿ ಇಷ್ಟು ದ್ವೇಷ ಇಟ್ಕೊಂಡು ಮಾಡ್ತಾರೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ನಾವು ಯಾವತ್ತೂ ದ್ವೇಷ ನೋಡಿಲ್ಲ, ದ್ವೇಷದ ರಾಜಕಾರಣ ಮಾಡಿಲ್ಲ. ನೋವು ಹೇಳಿಲ್ಲ, ನೋವಿಲ್ಲ ನನಗೆ. ಏ ಅವೆಲ್ಲ ನಾನು ಬರೋದಿಲ್ಲ ರೀ, ದ್ವೇಷದ ರಾಜಕಾರಣ ಮಾಡಿಲ್ಲ. ಒಂದೇ ಒಂದು ಹೇಳ್ತೀನಿ, ಈ ಈ ಈ ಎರಡು ಜಿಲ್ಲೆಯ ಅತ್ಯಂತ ಮೇಧಾವಿ ರಾಜಕಾರಣಿ ರಮೇಶ್ ಕುಮಾರ್ ಅವರು ಲೋಕಾಯುಕ್ತವ್ರು ಬರ್ತಾರೆ, ರೈಡ್ ಮಾಡ್ತಾರೆ. ನಂದು ಅದಕ್ಕೆ ಏನು ಅಭ್ಯಂತರ ಏನಿಲ್ಲ, ಮಾಡಲಿ, ಸಂತೋಷ. ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್,
ಇರಿ ಇರಿ
ಇರಪ್ಪ,
ರೈಡ್ ಮಾಡಲಿ, ಸಂತೋಷ. ನಾನೇನು ಅದಕ್ಕೇನು ವಿರೋಧ ಏನಿಲ್ಲ. ಯಾಕಂದ್ರೆ ಕಾನೂನು. ಯಾರಾದ್ರು ಆ ಇನ್ಸ್ಪೆಕ್ಟರ್ಗೆ ಹತ್ತರಿಂದ ಹನ್ನೆರಡು ಸರಿ ಫೋನ್ ಮಾಡ್ತಾರೆ.
ನಿಮ್ಮ ಮುಂದೆ
ನಾನಲ್ಲ, ನಾನಿಲ್ಲಪ್ಪ, ನಮ್ಮ ಮನೆಯವ್ರು ಇರ್ತಾರ್ರಿ. ಹತ್ತರಿಂದ ಹನ್ನೆರಡು ಸರಿ ಫೋನ್ ಮಾಡ್ತಾರೆ.
ಯಾರು ಸರ್ ಫೋನ್ ಮಾಡಿರೋದು?
ರಮೇಶ್
ರಮೇಶ್ ಕುಮಾರೇ, ಅದರಲ್ಲಿ ಮುಚ್ಚು ಮರೇನು ಹಾ ಹಂಗೆಲ್ಲ ಇನ್ನೇನು ಸಿಗ್ತದೆ ನೋಡಿ, ಇಲ್ಲೇನು ಸಿಕ್ ಇನ್ನೊಂದು ಇನ್ನು ಇನ್ನು ಇನ್ನೆಲ್ಲಿ ಸಿಗ್ತದೆ, ಇನ್ನೊಂದು ಸಿಗ್ತದೆ.
ನಿಮ್ಮನ್ನ ಅರೆಸ್ಟ್ ಮಾಡಿ ಅಂತ.
ಎಸ್ ಎನ್ ರೆಸಾರ್ಟ್ನಲ್ಲಿ ಅವ್ರ ಮನೆ ಇದೆ. S gold R M golden city ಅನ್ನೋದು ಗೊತ್ತಿದೆ, ಎಸ್ ಎನ್ ರೆಸಾರ್ಟ್ ಅಂತಾರೆ. ನಾನು ಹೇಳೋದಿಷ್ಟೇ, ರಮೇಶ್ ಕುಮಾರ್ಗೆ ಅತ್ಯಂತ ಹಿರಿಯ ರಾಜಕಾರಣಿ, ಅರ್ಥ ಆಯ್ತಾ? ಅಂಥವ್ರ ಕಡೆಯಿಂದ ಇಂಥದ್ದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಮ್ಮ ಮನೆಯವ್ರು ಹೇಳ್ತಾರೆ ಪಕ್ಕದಲ್ಲಿ ಕೇಳಿದ್ರು, ಯಾಕಂದ್ರೆ ನಮ್ಮ ಮನೆಯವ್ರು ಯಾವತ್ತೂ ಬೀದಿಗೆ ಬಂದು ಏನೋ ಕೋಲಾರ ನೋಡಿಲ್ಲ. ನಮ್ಮ ಮನೆಯವರು ಹತ್ತು ಸರಿ ಫೋನ್ ಮಾಡ್ತಾರೆ,
ಯಾಕೆ ಸರ್ ನಿಮ್ಮ ಮೇಲೆ ಅಷ್ಟೊಂದು ಪ್ರೀತಿ?
ನನಗದು ಗೊತ್ತಿಲ್ಲ. ಒಂದ್ ನಿಮಿಷ, ಹತ್ತು ಸರಿ ಫೋನ್ ಮಾಡ್ತಾರೆ, ಇನ್ನೇನು ಸಿಗಲ್ವೇನ್ರಿ, ಒಂದ್ ಲಕ್ಷನ ಸಿಗಲ್ಲ. ನಾವು ರೈತಪ್ಪ, ನಮ್ಮನೇಲಿ ಇರ್ತದೆ. ಒಂದ್ ನಿಮಿಷ ಒಂದ್ ನಿಮಿಷ ಅದು ನಾನು ಅದನ್ನ ಹೇಳಕ್ ಹೋಗಲ್ಲ, ನಾನು ಯಾವ್ದು ಹೇಳಕ್ ಹೋಗಲ್ಲ. ಯಾಕೆ ಕಾರಣ ಯಾಕಂದ್ರೆ ನಾನು ಇನ್ಸ್ಪೆಕ್ಟರ್ಗೆ ಹತ್ತು ಸರಿ ಫೋನ್ ಬರ್ತದೆ. ಎಷ್ಟು ಸರಿ? ಹತ್ತು ಸರಿ ಬರ್ತಾರೆ. ಲೋಕಾಯುಕ್ತರ ಅಡಿಯಲ್ಲಿ ಇವ್ರಿಗೇನ್ ಕೆಲಸ ಮಾಡ್ಲಿ, ಸಂತೋಷ. ಆಮೇಲೆ ಇನ್ನೊಂದು ಪ್ರಮುಖವಾದಂಥ ವಿಚಾರ, ನಾನು ಯಾಕಂದ್ರೆ ರಮೇಶ್ ಕುಮಾರ್ ನಾನು ಸೇವೆ ಮಾಡಿದ್ದೆ ಹತ್ತು ವರ್ಷ, ಎಲೆಕ್ಷನ್ ಮಾಡಿದ್ದೀನಿ ನಾನು. ಸೋಲೋದು ಸೋಲು ಯಾರು ಬೇಕಾದ್ರೂ ಅರ್ಥ ಆಯ್ತಾ? ಸೋಲೋದು ಗೆಲ್ಲುವುದು ಅನ್ನೋ ಬಗ್ಗೆ ನಾನು ನಾನು ಹೋಗೋದೇ ಇಲ್ಲ. ನಾವು ಸೋಲ್ತೀನಿ ಗೆಲ್ತೀನಿ, ಅದು ಒಂದು ವಿಚಾರ ಅಲ್ಲವೇ ಅಲ್ಲ. ಆದ್ರೆ ನಾನು ಹತ್ತು ವರ್ಷ ಅವ್ರು ಕೆಲಸ ಮಾಡ್ತೀನಿ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ. ಇವತ್ತು ನಾನು ಭ್ರಷ್ಟ ಅಂತಾರಪ್ಪ ಗೌರವಾನ್ವಿತ ರಮೇಶ್ ಕುಮಾರ್, ಡ್ಯೂಟಿ ಮಾಡಿದ್ದೀನಿ ಅಂತಾರಪ್ಪ. ನಾನು ಇಷ್ಟೇ ಪ್ರಶ್ನೆ ಕೇಳೋದು ಗೌರವಾನ್ವಿತ ರಮೇಶ್ ಕುಮಾರ್, ಯಾಕಂದ್ರೆ ನಾನು ಲಘುವಾಗಿ ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಹತ್ತು ವರ್ಷ ನಿಮಗೆ ಹಳ್ಳಿ ಹಳ್ಳಿಯಲ್ಲಿ ಟೇಬಲ್ ಹಾಕಿದ್ವಿ, ಹಳ್ಳಿ ಹಳ್ಳಿಯಲ್ಲಿ ಪೆಂಡಾಲ್ ಹಾಕ್ಸಿದ್ವಿ, ಹಳ್ಳಿ ಹಳ್ಳಿಯಲ್ಲಿ ಹೂ ಕೊಟ್ವಿ, ಹೆಣ್ಮಕ್ಳಿಗೆ ಊಟ ಹಾಕ್ಸಿದ್ವಿ, ಎಲೆ ಅಡಿಕೆ ಕೊಟ್ವಿ. ನೀವೇನಾದ್ರು ರೂಪಾಯಿ ಕೊಟ್ರಾ?
ಡಿ ಸಿ ಸಿ ಬ್ಯಾಂಕಿಂದ ಫಲಾನುಭವಿಗಳವರು.
ಒಂದ್ ನಿಮಿಷ ಕೊಟ್ರಾ? ಕೊಡ್ಲಿಲ್ಲ. ಅವತ್ತು ಯಾಕೆ ಕೇಳಲಿಲ್ಲ ಗೋವಿಂದಗೌಡ ಎಲ್ಲಿ ಬರ್ತದೆ ದುಡ್ಡು ಅಂತ ಯಾಕೆ ಕೇಳಲಿಲ್ಲ ನೀವು ದೊಡ್ಡವರು? ವಾರಕ್ಕೊಂದು ಕಾರ್ಯಕ್ರಮ, ಮೂರು ದಿವಸಕ್ಕೊಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ, ಒಂದೊಂದು ಕಾರ್ಯಕ್ರಮಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗ್ತಾ ಇತ್ತು. ಅವತ್ತು ಯಾಕೆ ಕೇಳಿಲ್ಲ ರಮೇಶ್ ಕುಮಾರ್ ಅವರು? ನಾನು ರಮೇಶ್ ಕುಮಾರ್ ಬಗ್ಗೆ ಲಘುವಾಗಿ ಒಂದು ಪದ ಮಾತಾಡ್ತಾ ಇಲ್ಲ, ಬಹಳ ಗೌರವಯುತವಾಗಿ ಮಾತಾಡ್ತಾ ಇದ್ದೀನಿ. ಅವತ್ತು ಯಾಕೆ ಕೇಳಿಲ್ಲ ರಮೇಶ್ ಕುಮಾರ್? ಯಾಕಂದ್ರೆ ವಯಸ್ಸಲ್ಲಿ ಹಿರಿಯರು, ವಯಸ್ಸಲ್ಲಿ ಹಿರಿಯರು ರಮೇಶ್ ಕುಮಾರ್ ಅವರು. ಅವತ್ತಾಕೆ ಕೇಳಿಲ್ಲ ನನ್ನ ಬಗ್ಗೆ? ಚುನಾವಣೆಗೆ ಚುನಾವಣೆಗೆ ನನ್ನ ಯಾವ ಚುನಾವಣೆಗೆ ಎಷ್ಟೆಷ್ಟು ಬಳಸ್ಕೊಂಡಿದ್ದಾರೆ ನನ್ಗೆ ಗೊತ್ತಿದೆ. ಇವತ್ತು ಅವರು ಸಾಯಿಬಾಬಾ ಭಕ್ತರು, ನಾನು ಭಕ್ತನೇ. ಬಂದು ದೇವಸ್ಥಾನದಲ್ಲಿ ಪ್ರಮಾಣ ಮಾಡಲಿ, ಗೋವಿಂದಗೌಡ ನಾನು ಯಾವುದೇ ಚುನಾವಣೆಗೆ ನಿನ್ನ ಕಡೆಯಿಂದ ಖರ್ಚು ಹಾಕ್ಸಿಲ್ಲ ಅಂತೇಳಿ. ಅವತ್ತು ನಾನು ಪ್ರಶ್ನೆ ಅಲ್ವಾ? ಇವತ್ತು ನನ್ನ ಪ್ರಶ್ನೆ. ಅವತ್ತು ನಾನು ಸತ್ಯ ಹರಿಶ್ಚಂದ್ರ ಇವ್ರ ಜೊತೆ ಇದ್ದಾಗ ಇವ್ರು ಸೋತೋದಕ್ಕೆ ನಾನು ಹೊಣೆನಾ?
ಅಂದ್ರೆ ನಿಮ್ಮನ್ನು ಬೇಕಾದಾಗ ಉಪಯೋಗಿಸ್ಕೊಂಡ್ರು.
ನಾನು ಅದ್ ನೋಡ್ರಿ, ನಾನು ನನ್ನ ಬಾಯಿಂದ ಏನು ಪದ ಬರ್ತಾ ಇದೆ ಇವತ್ತು ಅದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಅರ್ಥ ಆಯ್ತಾ? ಎಷ್ಟು ದಿವಸನೂ ಮೊಡಗಿಟ್ಕೊಂಡಿರೋಕ್ಕಾಗೋದಿಲ್ಲ.
ಕನ್ಸಲ್ಟ್
ಸರ್ ಸರ್ ಇವಾಗ ಯಾಕೆ ತಮ್ಮನ್ನು ವಿರೋಧ ಮಾಡ್ತಾ ಇದಾರೆ
ಸರ್, ಈಗ ನೀವು ಕಾಂಗ್ರೆಸ್
ನಾನು ನೋಡ್ರಿ, ನಾನು ಹೇಳ ಒಂದ್ ಒಂದ್ ನಿಮಿಷ ಕೇಳೋಣ, ಒಂದ್ ನಿಮಿಷ ಕೇಳ.
ಇಷ್ಟೆಲ್ಲ ತಮ್ಮಿಂದ ಸಹಾಯ ಪಡೆದ್ಮೇಲೆ?
ಸರ್, ಲೋಕಾಯುಕ್ತನ ದುರ್ಬಳಕೆ ಮಾಡ್ಕೊಂಡ್ರೆ ಅನ್ಸ್ತಾ ಇಲ್ವಾ?
ಸರ್, ಈಗ ಅದನ್ನ ಹೇಳಿ ಸರ್ ನೀವು.
ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಲೋಕಾಯುಕ್ತನ ಗೌರವಾನ್ವಿತ ರಮೇಶ್ ಕುಮಾರ್ ಅತ್ಯಂತ ಹಿರಿಯ ರಾಜಕಾರಣಿ, ಅತ್ಯಂತ ಹಿರಿಯ ರಾಜಕಾರಣಿ, ಮೇಧಾವಿ ರಾಜಕಾರಣಿ, ಲೋಕಾಯುಕ್ತ ದುರುಪಯೋಗ ಮಾಡ್ಕೊಂಡಿದ್ದಾರೆ.
ದುರ್ಬಳಕೆ
ಯಾಕಂದ್ರೆ ಅವತ್ತು ನಿನ್ನೆ ಅವ್ರ ಫೋನ್ ರೆಕಾರ್ಡು, ಯಾರು ಇನ್ಸ್ಪೆಕ್ಟರ್ ಬಂದಿದ್ರು ನಮ್ಮ ಮನೆಗೆ, ಹತ್ತು ಸರಿ ಫೋನ್ ಮಾಡ್ತಾರೆ, ಹತ್ತನ್ನೆರಡು ಸರಿ ಚೆಕ್ ಮಾಡಿದ್ರೆ ಗೊತ್ತಾಗ್ತದೆ. ಲೋಕಾಯುಕ್ತಕ್ಕೆ ಒಬ್ಬ ರಾಜಕಾರಣಿ ಫೋನ್ ಮಾಡುವಂಥದ್ದು ಇದೆಯಾ?
ಸರ್, ಈಗ ಚುನಾವಣೆ ಗೆದ್ದಾಗಿದೆ
ಸರ್, ನಂಜೇಗೌಡರು ಹೇಳ್ತಾರೆ ಲೋಕಾಯುಕ್ತರು ಸರ್ಕಾರಿ ಏಜೆನ್ಸಿ, ಅದು ಆ ಥರ ಮಾಡ್ಕೊಳಕ್ಕಾಗುತ್ತಾ ಅಂತಾರೆ.
ಅಲ್ಲಪ್ಪ, ನಾನು ಹೇಳ್ತಾ ಇರೋದು ಮನೆಯಲ್ಲಿ ನಡೆದಿರೋ ಘಟನೆ.
ಅಲ್ಲ ಸರ್, ನೀವು ತಮ್ಮ ತಮ್ಮ ವಿರುದ್ಧನೇ ಹೇಳಿದ್ರು ಅವರು, ನಂಜೇಗೌಡರು ಹೇಳಿದ್ರು.
ಒಂದ್ ನಿಮಿಷ ಕೇಳಪ್ಪ, ಒಂದ್ ನಿಮಿಷ ಕೇಳಿ. ನಾನು ನಂಜೇಗೌಡರ ಬಗ್ಗೆನೂ ಮಾತಾಡ್ತಾ ಇಲ್ಲ, ಕೊತ್ತೂರು ಮಂಜುನಾಥ್ ಬಗ್ಗೆನೂ ಮಾತಾಡ್ತಾ ಇಲ್ಲ, ಸುಧಾಕರ್ ಬಗ್ಗೆನೂ ಮಾತಾಡ್ತಾ ಇಲ್ಲ. ನನಗೆ ಅವಶ್ಯಕತೆ ಇಲ್ಲ ಅವ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ, ನನಗೆ ಅವಶ್ಯಕತೆ ಇಲ್ಲ. ಈಗ ಸುಧಾಕರ್ ಅವ್ರಿಗೆ ನಾನು ರಾಜಕೀಯವಾಗಿ ಏನು ಸಪೋರ್ಟ್ ಮಾಡಿಲ್ಲ, ನಾನೇನು ಅವ್ರ ವೋಟ್ರಲ್ಲ, ನಂಜೇಗೌಡರಿಗೇನಲ್ಲ. ನಾನು ರಮೇಶ್ ಕುಮಾರ್ ವೋಟ್ರು, ರಮೇಶ್ ಕುಮಾರ್ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ. ಅರ್ಥ ಆಯ್ತಾ?
ಆದ್ರೂ ಯಾಕೆ ನಿಮ್ಮ ಮೇಲೆ ಯಾಕೆ ದ್ವೇಷ
ಆದ್ರೂ ಯಾಕೆ ಸರ್
ನಾನು ನಾನು ಅದನ್ನ ಅವ್ರನ್ನ ಕೇಳ್ಬೇಕು.
ಯಾಕೆ ಅಂತ? ಅಲ್ಲ ಸರ್, ನೀವ್ ಹೇಳಿ ಸರ್.
ಒಂದ್ ನಿಮಿಷ ಕೇಳ್ರಿ, ಪದ ಬಳಕೆ ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಏನಪ್ಪ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಈಗ ಕಳೆದ ಚುನಾ ಅಲ್ಲ ಸರ್, ಕಳೆದ ಚುನಾವಣೆಯಲ್ಲಿ ಸರ್, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಪದ ಬಳಕೆ ಇದೆಯಲ್ಲ, ಪದ ಬಳಕೆ, ಅವರು ಒಬ್ಬ ತಾಯಿ ಹೊಟ್ಟೆಲಿ ಹುಟ್ಟಿದ್ರು, ನಾನು ಒಬ್ಬ ತಾಯಿ ಹೊಟ್ಟೆಲಿ ಹುಟ್ಟಿ. ಅವ್ರ ಪದ ಬಳಕೆ ಯಾವ ರೀತಿ ಲಘುವಾಗಿ ಮಾತಾಡ್ತಾರೆ ನನ್ನಂದ್ರೆ, ನಮ್ಮ ತಾಯಿ ಬಗ್ಗೆ ಮಾತ್ರ ನಮ್ಗೆ ನೋವು ಅನ್ಸುತ್ತೆ.
ಏನು
ಎಲ್ಲಿ ಮಾತಾಡಿದ್ರು ಯಾವ ಇರ್ತದೆ?
ಎಲ್ಲ ನಮ್ ನೋಡಪ್ಪ, ಎಲ್ಲೆಲ್ಲಿ ಯಾರ್ಯಾರು ನಾನು ಯಾವ ಯಾವತ್ತು ಏನು ಮಾತಾಡಕ್ ಹೋಗೋದಿಲ್ಲ.
ಅಲ್ಲ ಸರ್, ಏನು ಯಾರು ಮಾತಾಡಿದ್ರು, ಏನು
ಅಲ್ಲ ಸರ್, ಈಗ ಕಳೆದ
ನಮ್ಮ ಹತ್ರ ಅಂತೂ
ಮಾತಾಡಿದ್ರು?
ಒಂದ್ ನಿಮಿಷ ಇರಪ್ಪ,
ಚುನಾವಣೆಯಲ್ಲಿ
ಮಾತಾಡಿಲ್ಲ, ನಮ್ಗಂತೂ ಮಾತಾಡಿಲ್ಲ
ನಾನೇ ನಿಮ್ಮಂತಲ್ಲ ಸರ್, ಎಲ್ಲೆಲ್ಲಿ ಯಾರು ಯಾರು ಹೋದಾಗ ಮಾತಾಡ್ಬೇಕಾದ್ರೆ ಅವರು ಒಬ್ಬ ತಾಯಿ ಹೊಟ್ಟೆಲಿ ಹುಟ್ಟಿರ್ತಾರಪ್ಪ, ನಾನು ಒಬ್ಬ ತಾಯಿ ಹೊಟ್ಟೆಲಿ ಹುಟ್ಟಿದ್ದೀನಿಲ್ವ? ನಮ್ಮ ತಾಯಿ ಬಗ್ಗೆ ಲಘುವಾಗಿ ಮಾತಾಡಿದಾಗ ನಮ್ಗೆ ಎಷ್ಟು ನೋವು ಅನಿಸ್ತದೆ. ಅವ್ರು ಮಾತಾಡಿಲ್ಲ, ನಾನು ಬಹಿರಂಗ ಕ್ಷಮೆ ಕೇಳ್ತೀನಿ. ನನಗೇನು ಅವರಷ್ಟು ದೊಡ್ಡ ಮೇಧಾವಿ ಅಲ್ಲ ನಾನು, ರಮೇಶ್ ಕುಮಾರ್ ಅಷ್ಟು ದೊಡ್ಡ ಮೇಧಾವಿ ನಾನಲ್ಲ. ಗೋವಿಂದ ಗೌಡ ನಾನು ಮಾತಾಡಿಲ್ಲ ಅವ್ರ ತಾಯಿ ಬಗ್ಗೆ ಲಘುವಾಗಿ ಮಾತಾಡಿಲ್ಲ ಅಂದ್ರೆ ಆ ಪದಗಳು ನಾವು ಇಲ್ಲಿ ಹೇಳಕ್ಕಾಗೋದಿಲ್ಲ. ನಾನು ಕ್ಷಮೆ ಯಾಚಿಸ್, ಬಹಿರಂಗ ಕ್ಷಮೆ ಯಾಚಿಸ್ತೀನಿ. ಅವ್ರ ತಾಯಿ ಅವ್ರ ತಾಯಿ ನನ್ನ ನಮ್ಮ ತಾಯಿ ತಾಯಿ ಅಲ್ವಾ? ನಮ್ಮ ತಾಯಿ ಇವತ್ತಿಲ್ಲ.
ಏನ್ರಪ್ಪ ನೀವು ಇಷ್ಟು ಹಿಂಸೆ ಕೊಡ್ತೀರ, ಅಲ್ಲೂ ಹಿಡ್ಕೋಬೇಕು.
ನಾನು ಚುನಾವಣೆ ಗೆದ್ದು ಇವತ್ತು ಸೋಲ್ತೀವಿ ನಾವು ಗೆದ್ದು ಸರ್, ಚುನಾವಣೆ ಗೆಲುವು ಬಗ್ಗೆ ನಾನು ಮಾತಾಡೋದಿಲ್ಲ ಸರ್. ಇವತ್ತು ನಾನು ರಾ ನಂಜೇಗೌಡರ ಬಗ್ಗೆನೂ ಟೀಕೆ ಮಾಡಕ್ ಹೋಗೋದಿಲ್ಲ, ಕೊತ್ತೂರು ಮಂಜುನಾಥ ಬಗ್ಗೆ ಟೀಕೆ ಮಾಡಕ್ ಹೋಗಲ್ಲ, ಇವ್ರ ಬಗ್ಗೆನೂ ಟೀಕೆ ಮಾಡಲ್ಲ, ಸುಧಾಕರ್ ಬಗ್ಗೆ ನನ್ಗೆ ಅವಶ್ಯಕತೆ ಇಲ್ಲ, ನನಗೆ ಅದ್ರ ಅವಶ್ಯಕತೆನೇ ಇಲ್ಲ
ಸರ್. ಇನ್ನೊಂದ್ಸಲ ಅಧ್ಯಕ್ಷರಾಗ್ತೀರಾ ಹೇಗೆ?
ಸರ್. ನಾನು ಹೇಳೋದು ಕೇಳಿ ಸರ್, ಅಧ್ಯಕ್ಷರಾಗೋದು ಇನ್ನೊಂದು ಇಲ್ಲಿ ಸಬ್ಜೆಕ್ಟೇ ಅಲ್ಲ. ವೈಯಕ್ತಿಕವಾಗಿ ರಮೇಶ್ ಕುಮಾರ್ ಯಾವ ಮಟ್ಟಕ್ಕೆ ಟಾರ್ಗೆಟ್ ಮಾಡ್ತಾರೆ ಅಂದ್ರೆ, ಇವತ್ತು ಪೊಲೀಸರು ನನ್ನ ಕಾವಲು ಬರ್ತಾರೆ, ಎಸ್ ಪಿ ಹೇಳ್ತಾರೆ ಗೋವಿಂದ ಗೌಡರು ಅವ್ರಿಗೆ ತಟ್ಟಿದೆ ರಮೇಶ್ ಕುಮಾರ್ ಕಡೆಯಿಂದ ಇವತ್ತು ಜನಗಳು ಬಿಟ್ಟು ಹೊಡೆಸ್ತಾರೆ ಅಂದ್ಬಿಟ್ಟು ಪೊಲೀಸರು ನನ್ನ ಕಾವಲಿದ್ದಾರೆ.
ಅಲ್ಲಿ ನಾನು ಹೇಳಿದೆ, ನನ್ನನ್ನು ಯಾರಪ್ಪ ಹೊಡೆಯೋರು ಅಂದ್ರೆ, ಇಲ್ಲ ಸರ್, ನಮ್ಗೆ ಇದು ಬಂದಿದೆ ಸರ್.
ಸರ್, ನೀವು ಕಾಂಗ್ರೆಸ್ ಅಲ್ಲಿ ಇದ್ದೀರಾ, ಎಲ್ಲಿದ್ದೀರಾ?
ಏ ನಾನು ನೋಡ್ರಿ ರಾಜ.